ಚಿತ್ತಾಪುರದಲ್ಲಿ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದಿಂದ ಪ್ರತಿಭಟನೆ. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಗೆ ಮರುಜೀವ ನೀಡದಂತೆ ಚಿತ್ತಾಪುರ ಪಟ್ಟಣದಲ್ಲಿ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದಿಂದ ಪ್ರತಿಭಟನೆ ಮಾಡಲಾಯಿತು. ಬಂಜಾರ, ಭೋವಿ, ಕೊರಮ, ಅಲೆಮಾರಿ ಸೇರಿದಂತೆ ತೊಂಬತ್ತೊಂಬತ್ತು ಜಾತಿಗಳನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಸರ್ಕಾರವು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಲು ಹೊರಟಿದೆ. ಸರ್ಕಾರ ಹಾಗೂ ಸಚಿವರು ಮೊದಲು ಸದಾಶಿವ ಆಯೋಗದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳಿ. ಸಂಪುಟ ಸಭೆಯಲ್ಲಿ ಇದ್ದವರಿಗೆ ಗೊತ್ತಾಗಿಲ್ಲ. ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿರುವುದು ಸರಿಯಲ್ಲ. ಸದಸ್ಯ ಆಯೋಗ ಜಾರಿ ಮಾಡಬಾರದು. ಹಾಗೇನಾದರೂ ಮಾಡಿದರೆ ರಾಜ್ಯ ಸರ್ಕಾರಕ್ಕೆ ಬರುವ ದಿನಗಳಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಹೇಳಿದರು. ಪ್ರತಿಭಟನೆ ಮೆರವಣಿಗೆ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಕಚೇರಿಗೆ ತೆರಳಿ ಮುಖ್ಯಮಂತ್ರಿ ಅವರಿಗೆ ಬರೆದ ಮನವಿ ಪತ್ರವನ್ನು ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದರು. Santosh Kumar Kattimani, J K News Kannada, Chittapur.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಒಂದು ಕ್ಷೇತ್ರಗಳಲ್ಲಿ ಅವರ ಒಂದು ಕೊಡುಗೆ ಯಾವ ರೀತಿ ಇದೆ, ಅವರ ಪಾತ್ರ ಏನಿದೆ ಅನ್ನೋಂಥದ್ರ ಬಗ್ಗೆ ಆ, ಏನು ಹಳ್ಳಿಗಳಿಗೆ ಆ, ಒಂದು ಭೇಟಿ ನೀಡದೆ ಎಲ್ಲೋ ಅನ ಅನಾಮತ್ತಾಗಿ ಒಂದು ಕಡೆ ಕುಂತು ಈ ವರದಿಯನ್ನ ರಚನೆ ಮಾಡಲಾಗಿದೆ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಈ ದೇಶದಲ್ಲಿ ಕೇವಲ ಮೂರು ಪ್ರತಿಶತ ಇರಂತ ಜನಾಂಗಕ್ಕೆ ಹತ್ತು ಪ- ಪ್ರತಿಶತ ಮೀಸಲಾತಿಯನ್ನ ನೀವು ಕೊಡ್ತೀರಿ. ಅದೇ ಒಂದು ಈ ದಲಿತ ಜನಾಂಗಕ್ಕೆ ಮೂವತ್ತರಷ್ಟು ಜನಸಂಖ್ಯೆ ಇದ್ದು ಮೂವತ್ತು ಪ್ರತಿಶತ ಒಂದು ಮೀಸಲಾತಿ ಕೊಡುವುದನ್ನು ಬಿಟ್ಟು ಹದಿನೈದು ಪ್ರತಿಶತ ಮ- ಮೀಸಲಾತಿ ಕೊಟ್ಟಿರ್ತಾರೆ. ಅದರಲ್ಲಿ ಕೂಡ ದಲಿತ ಜನಾಂಗಕ್ಕೆ ಒಡೆದಾಳುವಂತ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ವಿಂಗಡಣೆ ಮಾಡುವಂತ ಕೆಲಸ ಇದೆ. ಬೇರೆ ಇನ್ನಿತರ ಜಾತಿಗಳನ್ನ, ಇನ್ನಿತರ ಕುಲ ಬಾಂಧವರನ್ನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಳಿಯುವಂತ ನಿಟ್ಟಿನಲ್ಲಿ ಈ ಒಂದು ವರದಿ ಇದೆ ಅನ್ನೋಂಥದ್ದು ನಾವು ನೇರವಾಗಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಒಂದು ವರದಿಯನ್ನ ಮತ್ತೆ ಮರುಜೀವ ನೀಡುವಂತ ಕೆಲಸ ಮಾಡಬಾರ್ದು ಅನ್ನೋಂಥದ್ದನ್ನ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಸದಾಶಿವ ವರ್- ಆಯೋಗ ವರದಿ ಯಾವುದೇ ಕಾರಣಕ್ಕೂ ಜಾರಿ ಆಗ್ಬಾರ್ದು ಮತ್ತು ಆಗೋದಕ್ಕೆ ಈ ಜನಾಂಗದವ್ರು ನಾವೆಲ್ಲ ವಿರೋಧ ಮಾಡ್ತೀವಿ ನಿರಂತರವಾಗಿ ಅನ್ನೋಂಥದ್ದು ಮಾತನ್ನು ಹೇಳುತ್ತಾ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಹೆಸರು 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 ಹೇಳ್ರಿ.
ತಾಲೂಕಾಧ್ಯಕ್ಷರು, ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ.
ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಇನ್ನಿತರ ತೊಂಬತ್ತೊಂಬತ್ತು ಜಾತಿಗಳ ವಿರೋಧಿಸಿ ಏನ ಕರ್ನಾಟಕ ರಾಜ್ಯ ಸರ್ಕಾರವು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಿದೆ. ನಾವು ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಹಾಗೂ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ನಾವು ಒಂದು ಪ್ರಶ್ನೆ ಮಾಡ್ತೀನಿ. ಇದು ಸದಾಶಿವ ಆಯೋಗ ವರದಿಯಲ್ಲಿ ಏನಿದೆ ಎಂಬುದು ಸಂಪುಟ ಸಭೆಗೆ ಗೊತ್ತದೇನು? ಹಾಗಾದ್ರೆ ಸಂಪುಟ ಸಭೆಗೆ ಗೊತ್ತಿತ್ತಂದ್ರೆ ಅದು ಪಬ್ಲಿಷ್ ಆಗ್ಲಿ, ಅದರ ಮೇಲೆ ಚರ್ಚೆ ಆಗ್ಲಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೀಸಲಾತಿ ಸಂರಕ್ಷಣಾ ಸಮಿತಿ ಇದೆ ಅಂತ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಅದರಲ್ಲಿ ಏನು ನಮ್ಮ ವಿರೋಧ ಇದೆ, ನಮ್ಮ ಪರ ಇದೆ ಅಂಬುದರ ಬಗ್ಗೆ ನಮ್ಮ ನಾಯಕರು ಅದರ ಬಗ್ಗೆ ವಿಚಾರ ಮಾಡ್ತಾರೆ. ಅದನ್ನೇ ಅದನ್ನೆಲ್ಲ ಬಿಟ್ಟು ತಾವು ಏಕಪಕ್ಷೀಕ ಏಕ ಏಕಪಕ್ಷೀಯವಾಗಿ ಹೋದ ಬಿಜೆಪಿ ಸರ್ಕಾರ ಏನ ಹಾದಿಗೆ ಹೋಗಿದ್ರು, ಅದೇ ಹಾದಿಗೆ ಏನದ ತಾವುಗಳು ಹೋಗ್ತಾ ಇದ್ರಿ. ನಾವು ಇವತ್ತು ಹೋದಂತ ಸರ್ಕಾರಕ್ಕೂ ಈಗ ನಮ್ಮನ್ನು ಆಳುತ್ತಿರುವ ಸರ್ಕಾರಕ್ಕೆ ವಿನಂತಿ ಪೂರ್ವಕ ಕೇಳ್ಕೊತೀವಿ. ನಮ್ಮ ತಾಂಡಗಳಲ್ಲಿ, ವಡ್ರಹಟ್ಟಿಗಳಲ್ಲಿ, ಗೊಲ್ಲರಹಟ್ಟಿಗಳಲ್ಲಿ, ಕೊರ್ಚ ಕೊರ್ಮ ಎಲ್ಲೆಲ್ಲಿ ವಾಸಿಸ್ತಾ ಇದ್ದಾರ, ನಿಜವಾಗಿ ಈ ಸಮಾಜದವ್ರ ಬಗ್ಗೆ ತಮಗೆ ಚಿಂತಿದ್ರೆ ಅವ್ರ ಮನೆಗಳಿಗೆ ಹೋಗಿ ಭೇಟಿ ಕೊಡಿ. ಅವರ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ, ಅವರ ಎಲ್ಲನೂ ಏನಿದೆ ಎಂಬುದ್ರ ಬಗ್ಗೆ ನಿಮ್ಗೆ ಅರಿವು ಬರ್ತದೆ. ಸುಮ್ ಸುಮ್ಮನೆ ಯಾರೋ ಒಬ್ಬರು ಹೇಳ್ತಾರ, ಒಬ್ಬ ಜಸ್ಟಿಸ್ ಸದಾಶಿವ್ ಕೊಟ್ಟನ ವರದಿ, ಆ ವರದಿಗೆ ತಮಗೂ ಗೊತ್ತಾಗ್ಲಾರ್ದಂಗೆ ನೀವು ಆ ವರದಿಯನ್ನು ಜಾರಿಗೆ ಮಾಡ್ಲಿ ಮಾಡ್ಲಿಕ್ಕೆ ನೀವು ಈಗಾಗಲೇ ರೆಕಮೆಂಡ್ ಮಾಡಿದ್ರಿ. ಇದು ಖಂಡನೀಯ. ಯಾಕಂದ್ರೆ ಇವತ್ತು ತಾಂಡ ವಡ್ರಹಟ್ಟಿ ಪರಿಸ್ಥಿತಿ ಬಹಳ ಅಂದ್ರೆ ಬಹಳ ಶೋಚನೀಯವಾಗಿದೆ. ಅದಕ್ಕೆ ನಾವು ವಿನಂತಿ ಪೂರ್ವಕ ಕೇಳ್ಕೊತೀವಿ, ಬರುವಂತ ದಿನಗಳಲ್ಲಿ ಈ ವರದಿಯನ್ನು ಜಾರಿ ಮಾಡಲಾರ್ದೆ ನಿಜವಾಗಿ ಆ ವರದಿಯಲ್ಲಿ ಏನಿದೆ ಎಂಬುದ್ರ ಬಗ್ಗೆ ಮೊದಲು ನೋಡಿ ಪರಿಶೀಲಿಸಿ, ಆ ವರದಿಯನ್ನು ಚರ್ಚಿಸಿ ಪಬ್ಲಿಷ್ ಮಾಡಿ, ಅದು ಆದ ನಂತರ ಬೇಕಾದ್ರೆ ನೀವು ಜಾರಿ ಮಾಡಿ. ಅದನ್ನು ಬಿಟ್ಟು ಏನೋ ಮುನಿಯಪ್ಪ ಹೇಳ್ದ, ಜಿ ಪರಮೇಶ್ವರ್ ಅವ್ರು ಹೇಳಿದ್ರು, ಆಂಜನೇಯ ಹೇಳ್ದ ಅಂತೇಳಿ ಅವ್ರ ಒತ್ತಡಕ್ಕೆ ಬಂದು ಈ ವರದಿ ಜಾರಿ ಮಾಡಿದರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ. ಅದಕ್ಕೇನದ ನಾವು ವಿನಂತಿ ಪೂರ್ವಕ ಕೇಳ್ಕೊತೀವಿ, ಈ ನಮ್ಮ ಭಾಗದ ಮುಖಂಡರಾದಂತ ದೀನ ದಲಿತರ ಕಣ್ಮಣಿಯಾದಂತ ಪ್ರಿಯಾಂಕ್ ಖರ್ಗೆ ಸಾಬ್ರೆ, ಇದರ ಬಗ್ಗೆ ತಾವು ವಿಚಾರ ಮಾಡಿ. ಏಕಂದ್ರೆ ನಮ್ಮ ತಾಂಡಗಳ ಪರಿಸ್ಥಿತಿ, ವಡ್ರಹಟ್ಟಿ ಮತ್ತು ಕೊರ್ಚ ಕೊರ್ಮಗಳ ಪರಿಸ್ಥಿತಿ ನನ್ ನಾ ತಿಳ್ಕೊಂಡಿನಿ, ತಮಗೆ ಆದಷ್ಟು ಬಗ್ಗೆ ಗೊತ್ತಿದೆ ಅವ್ರದ ಆರ್ಥಿಕ ಶೈಕ್ಷಣಿಕ ಏನಿದೆ ಎಂಬುದ್ರ ಬಗ್ಗೆ. ತಾವು ಸಹ ಅವರಿಗೆ ಏನಾದ ಮನವರಿಕೆ ಮಾಡಿಸಬೇಕಾಗಿ ತಮ್ಮೆಲ್ಲ ತಮ್ಮ ಪರವಾಗಿ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ವಿನಂತಿ ಪೂರ್ವಕ ಕೇಳ್ಕೊತೀನಿ, ಈ ವರದಿಯನ್ನು ಕೈ ಬಿಡಬೇಕಂತ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾನು ಚಂದು ಜಾಧವ್, ಸದಾಶಿವ ಆಯೋಗ ಹೋರಾಟ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.